ಜಿಂಕೆಯನ್ನ ಬೇಟೆಯಾಡಿದ ಚಿರತೆ, ಗ್ರಾಮಸ್ಥರಲ್ಲಿ ಆತಂಕ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮಾಟಮಾಕಲಪಲ್ಲಿ ಸಮೀಪ ಕಾಚನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಹರೀಶ್ ಎಂಬುವರ ಹೊಲದಲ್ಲಿ ಇಂದು ಬೆಳಗ್ಗಿನ ಜಾವ ಈ ಕೃತ್ಯ ಬೆಳಕಿಗೆ ಬಂದಿದೆ. ಸುತ್ತಮುತ್ತಲಿನ ರೈತರಲ್ಲಿ ಆತಂಕ ಹೆಚ್ಚಿಸುವಂತೆ ಮಾಡಿದೆ. ಜಿಂಕೆಯನ್ನ ಕೊಂದು ಅಲ್ಪ ಸ್ವಲ್ಪ ತಿಂದು ಉಳಿದ ಜಿಂಕೆಯನ್ನ ಅಲ್ಲೇ ಬಿಟ್ಟು ಹೋಗಿದ್ದು, ಚಿರತೆ ಹೆಜ್ಜೆ ಗುರುತುಗಳು ಪತ್ತೆಯಾಗಿವೆ ಎಂದು ರೈತ ಹರೀಶ್ ವಿಡಿಯೋ ಮೂಲಕ ಹೇಳಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಅರಣ್ಯ ಸಿಬ್ಬಂದಿ ಶವ ಪರೀಕ್ಷೆಯನ್ನ ಮಾಡಿ ಹೆಚ್ಚಿನ ತನಿಖೆಯನ್ನ ಆರಂಭಿಸಿದ್ದಾರೆ.
ನಲ್ಲಿ ವಿಲೇಜು, ನಡಂಪಲ್ಲಿ ಪೋಸ್ಟು, ಮೋಟಮಾಕ್ಲಲ್ಲಿ ಮಜಿರಾ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಹೆಸರು ಬಂದು ಹರೀಶ್ ಬಾಬು ಕೆ ಎನ್ ಅಂತ. ಹೊಲದಲ್ಲಿ ಕೊತ್ತಂಬರಿ ಹಾಕಿದ್ದೀವಿ. ಕೊತ್ತಂಬರಿಗೆ ಜಿ ನಾವು ಮೆಸ್ಸೆಲ್ಲ ಹಾಕಿದ್ದೀವಿ. ಆದ್ರೂ ಜಿಂಕೆಗಳು ಬರ್ತಾಯಿತ್ತು. ಆದರೆ ಚಿರತೆ ಬಂದು ನಮ್ಗೆ ಅನುಮಾನ ಐತೆ. ಯಾಕಂದರೆ ಚಿರತೆ ಬಂದು ಇದರಲ್ಲಿ ಇದು ಮಾಡಿದೆ, ಎಲ್ಲ ಪಾದಗಳೆಲ್ಲ ಬಿದ್ದಿದೆ, ಹೊಲದಲ್ಲೆಲ್ಲ ಪಾದಗಳೆಲ್ಲ ಬಿದ್ದಿದೆ. ಆದ್ದರಿಂದ ನಮಗೆ ಇದರಿಂದ ಅನುಮಾನ ಐತೆ. ಯಾಕಂದರೆ ಕುರುಗಳವರು ಬೆ ಇಲ್ಲಿ ಕುರುಗಳು ಎಲ್ಲ ಬರ್ತಾ ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಅದರಿಂದ ಚಿರತೆ ಎಂದು ನಮಗೆ ಅನುಮಾನ ಐತೆ. ಇದರಿಂದ ಫಾರೆಸ್ಟವರು ಇದ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಪ್ರೆಸ್ಸವರೆಲ್ಲ ಇದು ಇದು ಮಾಡಿಬಿಟ್ಟು, ಇದು ಫಾರೆಸ್ಟವರು ಫೋನ್ ಮಾಡಿದ್ರು ಇದು ತನಕ ಇಲ್ಲಿ ಇಷ್ಟು ತನಕ ಇಲ್ಲೂ ಬಂದೇ ಇಲ್ಲ. ಯಾವುದೇ ಕಾರಣಕ್ಕೆ ಅವ್ರು ಬಂದಿಲ್ಲ. ಅವ್ರ ಬಗ್ಗೆ ಸ್ವಲ್ಪ ಇದು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಅವರು ಫೋನ್ ಮಾಡಿದ್ರು ಕೂಡ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಬರಲೇ ಇಲ್ಲ. ಆದ್ದರಿಂದ ಅವ್ರ ಬಗ್ಗೆ ಸ್ವಲ್ಪ ಇದು ಗಮನ ಹರಿಸ್ಬೇಕಾಗಿ ತಮ್ಮ.